ಉತ್ತರ ಪ್ರದೇಶ ಬೋರ್ಡ್ ಆಫ್ ಮದರಸಾ ಎಜುಕೇಷನ್ ಆಕ್ಟ್ ಅನ್ನ ಅಸಂವಿಧಾನಿಕ ಅಂತ ಘೋಷಣೆ ಮಾಡಿದ ಹೈಕೋರ್ಟ್. ಉತ್ತರ ಪ್ರದೇಶದ ಬೋರ್ಡ್ ಆಫ್ ಮದರಸಾ ಎಜುಕೇಷನ್ ಆಕ್ಟ್ ಎರಡು ಸಾವಿರದ ನಾಲ್ಕನ್ನ ಅಲಹಾಬಾದ್ ಕೋರ್ಟಿನ ಲಕ್ನೋ ಪೀಠ ಅಸಂವಿಧಾನಿಕ ಅಂತ ಘೋಷಣೆ ಮಾಡಿದೆ. ಮದರಸಾಗಳಲ್ಲಿ ಕಲಿತಾ ಇರುವಂತಹ ವಿದ್ಯಾರ್ಥಿಗಳನ್ನು ಇತರ ಸರ್ಕಾರಿ ಶಾಲೆಗಳಿಗೆ ಸೇರಿಸುವಂತೆ ಸೂಚಿಸಲಾಗಿದೆ. ಅಂಶುಮಾನ್ ಸಿಂಗ್ ರಾಥೋರ್ ಅವರು ಈ ಮದರಸಾ ಮಂಡಳಿಯ ಕಾನೂನು ಬದ್ಧತೆಯನ್ನು ಪ್ರಶ್ನೆ ಮಾಡಿ ಸಲ್ಲಿಸಿರುವಂತಹ ಅರ್ಜಿಯ ವಿಚಾರಣೆಯನ್ನು ನಡೆಸಿದ ನ್ಯಾಯಮೂರ್ತಿಗಳಾದಂತಹ ವಿವೇಕ್ ಚೌಧರಿ ಮತ್ತು ಸುಭಾಷ್ ವಿದ್ಯಾರ್ಥಿ ಅವರ ಪೀಠ ಮೇಲಿನ ಆದೇಶವನ್ನು ಹೊರಡಿಸಿದೆ. ಮದರಸಾ ಆಡಳಿತವನ್ನು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ನಡೆಸುವುದನ್ನು ಅರ್ಜಿದಾರರು ವಿರೋಧಿಸಿದ್ರು. ಉತ್ತರ ಪ್ರದೇಶದಲ್ಲಿರುವಂತಹ ಇಸ್ಲಾಮಿಕ್ ಶಿಕ್ಷಣ ಸಂಸ್ಥೆಗಳ ಸಮೀಕ್ಷೆಯನ್ನು ನಡೆಸಿ ಮದರಸಾಗಳಿಗೆ ವಿದೇಶಗಳಿಂದ ಬರುವ ಹಣದ ಕುರಿತು ತನಿಖೆಯನ್ನು ನಡೆಸಲು ಕಳೆದ ಅಕ್ಟೋಬರ್ನಲ್ಲಿ ರಾಜ್ಯ ಸರ್ಕಾರ ವಿಶೇಷ ತನಿಖಾ ತಂಡವನ್ನು ರಚನೆ ಮಾಡಿತ್ತು. ಈ ತನಿಖಾ ವರದಿಯು ರಾಜ್ಯದ ಎಂಟು ಸಾವಿರಕ್ಕೂ ಅಧಿಕ ಮದರಸಾಗಳ ವಿರುದ್ಧ ಕ್ರಮಕ್ಕೆ ಶಿಫಾರಸನ್ನ ಮಾಡಿತ್ತು. ಈ ವರದಿಯ ಪ್ರಕಾರ ಗಡಿ ಭಾಗಗಳ ಎಂಬತ್ತು ಮದರಸಾಗಳು ರೂಪಾಯಿ ನೂರು ಕೋಟಿಯಷ್ಟು ವಿದೇಶಿ ದೇಣಿಗೆಯನ್ನು ಪಡೆದಿದ್ವು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.